ಕೊರೆಯದ ಕೆಲೆ ವಾಣಿನಾಥ ಅವತರಿಸು.
ಜಯ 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 ಜಯ.
ವಾಣಿನಾಥ, ರಮಣ ಸಂಜಾತ, ನೀವೇ ರಕ್ಷಿಸಬೇಕು ದೇವ, ನೀವೇ ರಕ್ಷಿಸಬೇಕು.
ಆ, ಎಲ್ಲರಿಗೂ ಶುಭವಾಗಲಿ. ಮುಕ್ಕೋಟಿ ದೇವತೆಗಳು ಈ ಸತ್ಯಲೋಕಕ್ಕೆ ಬರುವುದಕ್ಕೆ ಕಾರಣವೇನು?
ಹ್ಮ್.
ಮುಖದಲ್ಲಿ ದುಗುಡಿಯದ್ದು ಕಾಣುತ್ತಾ ಉಂಟು. ಯಾರಿಂದ ಬಂತು ಕಷ್ಟ? ನಿರ್ಭೀತಿಯಿಂದಾಗಿ ತಿಳಿಸಿ.
ದೇವ, ನಿಮ್ಮಿಂದ ವರವನ್ನು ಪಡೆದಂತಹ ಮಹಿಷನು ಸಕಲ ಸೇನೆಯನ್ನು ಕೂಡಿಕೊಂಡು ನಮ್ಮ ನಾಗಲೋಕಕ್ಕೆ ದಾಳಿ ಮಾಡಿ ಸಮರದ ಮೂಲಕ ನಮ್ಮೆಲ್ಲರನ್ನೂ ಸೋಲಿಸಿ ಆತನ ಪೀಠವನ್ನು ವಶಪಡಿಸಿಕೊಂಡಿದ್ದಾನೆ ದೇವ.
ಆ. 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 ಆ.
ಆತನಿಂದ ನಮ್ಮ ಪಾಲಿಗೆ ಕಷ್ಟವಾಗಿದೆ.
ಹ್ಮ್.
ನಮ್ಮನ್ನು ನೀವೇ ರಕ್ಷಿಸಬೇಕು ದೇವ, ರಕ್ಷಿಸಬೇಕು.
ಮೈಸೂರು ಪಾಲಿಗೆ ಕಷ್ಟ ಬಂತು, ಭೀತರಾಗಬೇಕು.
ಹೌದು. ಹಾ.
ವರವನ್ನು ಕೊಡುವುದಕ್ಕೆ ಸಮರ್ಥ ನಾನು, ಕೊಟ್ಟಿರುವರು ಹಿಂದಕ್ಕೆ ಪಡೆಯುವುದಕ್ಕೆ ಅಸಮರ್ಥನಾಗಿದ್ದೇನೆ.
ಹಾ. ಹ್ಮ್.
ಕೊಡುವುದಕ್ಕೂ ಪಡೆಯುವುದಕ್ಕೂ ಶಕ್ತನೊಬ್ಬನಿದ್ದಾನೆ, ಅವನೇ ವೈಕುಂಠಾಧಿಪತಿಯಾದಂತಹ ಮಾಧವ.
ಹಾ. ಹಾ.
ನಮ್ಮ ಕಷ್ಟವನ್ನು ಒಳ್ಳೆ ಬಿತ್ತರಿಸಿಕೊಂಡಂತಾದ್ರೆ ಏನಾದ್ರೂ ದಾರಿ ತೋರಿಸಿಕೊಟ್ಟರು ನೇರವಾಗಿ ಮಾಧವೇಂದ್ರ ಹೋಗುವ.
ಹಾ. ಹ್ಮ್.
ಭರತನಾದ್ರಿಯ ಬಳಿಗಳಗೆದಿರಾಗಿ ಮುರಗರ ನಡೆದರಲು ಚರಣಕ್ಕೆ ವಂದಿಸಿ ಹರಿಕರ ರಂಗಾಗಿ ದುರುಳನ ಹದನದಳು.
ಭಾವಯ್ಯ, ನಮಸ್ಕರಿಸಿದ್ದೇನೆ.
ಹರಿ, ಪ್ರತಿ ನಮಸ್ಕಾರಗಳು.
ಏನು ಈ ಕಡೆಗೆ ಪಯಣ?
ನಿನ್ನನ್ನೇ ಹುಡುಕಿಕೊಂಡು ಬಂದವನು ನಾನು.
ಕಾರಣ?
ಎಲ್ಲೇ ಹೋದರೂ ಮಹಿಷ ಮಹಿಷ ಮಹಿಷ. ಸರಿ, ಆತನ ವಧೆಯಾಗಬೇಕಿತ್ತು. ಹೇಗೆ ಕೊಲ್ಲುವುದು?
ಹೀಗೆ ಯೋಚಿಸುವುದಲ್ಲ, ಚಂದ್ರಕಾಂತ ಶಿಲೆಯನ್ನೇರಿ ಕುಳಿತು ಯೋಚಿಸು.
ಮತ್ತೆ? ಆಗಲೇ.
ಕುಳಿತವರು ಚಂದ್ರಕಾಂತ ಶಿಲೆಯೊಳೊಂದಾಗಿ ಹರನ ವಧಿಸುವ ಯತ್ನವ ಯೋಜಿಸುತ್ತಾಗ ಇತ್ತ ನಳಿನ ಭವ ಸುರರ ಪೊದಗೊಂಡು ನಡೆತಂದು ವೈಕುಂಠನು ಕಾಣದಿರಲು.
ವೈಕುಂಠಕ್ಕೆ ಬಂದ್ರೆ ಹರಿ ಕಾಣುತ್ತಿಲ್ಲವಲ್ಲ,
ಬಳಿಕ ಕೈಲಾಸ ಕೈದರಲು ಪುರಗರನು ನಿಲಯದೊಳಗೆಲ್ಲದಿರೇ.
ಕೈಲಾಸದಲ್ಲಿ ಹರಣೂ ಕಾಣುತ್ತಿಲ್ಲವಲ್ಲ.
ಆವರಿದ ಬಳಿಕ ಕೆಳಗಿದ ನುಡಿ ಹರಿ ಹರರು ತುಕೆ ಮಾತ್ರದೊಳಗಿರ್ಪ ಹದನವನು.
ಸುರಪತಿ, ವೈಕುಂಠಕ್ಕೆ ಬಂದ್ರೆ ಹರಿ ಕಾಣುತ್ತಿಲ್ಲ, ಕೈಲಾಸಕ್ಕೆ ಬಂದ್ರೆ ಹರಣೂ ಕಾಣುತ್ತಿಲ್ಲ.
ದೇವ. ಹಾ. ಹ್ಮ್.
ಇವರು ಎಲ್ಲಿ ಹೋಗಿದ್ರಂತ ಯೋಚನೆ ಮಾಡಿಕೊಂಡಾಗ ಅಂಬರುಡಿ ಆಗ್ತಾ ಇದೆಯಲ್ಲ.
ಹಾ. ಹೌದು.
ಹರಿಹರರಿಬ್ಬರು ಕೂಡ ಚಂದ್ರಕಾಂತ ಶಿಲೆಯನ್ನೇ ದುಷ್ಟ ಮಹಿಷನನ್ನು ನಿಗ್ರಹಿಸುವುದು ಹೇಗೆ?
ಹಾ. ಹ್ಮ್.
ಈ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಂತೆ. ನಾವೆಂತ ಕಡೆಗೆ ಸಾಗುವ?
ಹರಿಹರರು ಪದಕೆರಗಿ ಸಕಲರು. ಜಯ ಜಯ. ದುರುಳ ಮಹಿಷಾಸುರನ ಉಪಟಳದಿ ಕರಕರಿಸುತ್ತೀರೆ ಜುಮ್ಮಾನೀರೆ ಪೊರೆಬೋದೆನಲೋ. ಜಯ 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 ಜಯ.
ಜಯ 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 ಜಯ.
ಎಲ್ಲರೂ ಎದ್ದೇಳಿ, ಏನು ಒಟ್ಟಾಗಿ ಬಂದಿದ್ದೀರೋ?
ಮುಕ್ಕೋಟಿ ದೇವತೆಯನ್ನು ಕೂಡಿಕೊಂಡು ನೀವಿದ್ದಲ್ಲಿಗೆ ಬರುವುದಕ್ಕೆ ಬಲವಾದ ಕಾರಣವು ನನ್ನಿಂದಲೇ ವರವನ್ನು ಸಂಪಾದನೆ ಮಾಡಿಕೊಂಡಂತ ಮಹಿಷದಾನವ ಮೂರು ಲೋಕದಲ್ಲಿ ಕೊಬ್ಬಿ ಮೆರೆಯುತ್ತಾ ಇದ್ದಾನೆ.
ಏನ? ಆ.
ಸಾಧು ಸಜ್ಜನರಾದ ದೇವತೆಗಳ ಜೊತೆಗೆತ್ತಿ ಸುರಗದ್ದಿಗೆಯನ್ನೇ ಸ್ವಾಧೀನಪಡಿಸಿಕೊಂಡಿದ್ದಾನೆ.
ಹೌದೇ?
ಪಂಚ ಮಹಾಪಾತಕ್ಕಾಗಿ ಮೆರೆಯುತ್ತಿರುವಂತಹ ಮಹಿಷನ.